ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಕೊನೆಯ ಪಂಚಾಯಿತಿ, ಕಿಚ್ಚನ ಕೊನೆಯ ಪಂಚಾಯಿತಿ ಇವತ್ತು ಗುರು. ಈ ಸೀಸನ್ ಮುಗ್ದೇ ಹೋಗುತ್ತೆ ಈ ಪಂಚಾಯಿತಿ ಮುಗಿದ ಮೇಲೆ. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ, ಈ ಸೀಸನ್ನಿನಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ಮಾಡಕ್ಕಾಗ್ಲಿಲ್ಲ. ಸಾಕಷ್ಟು ಮೋಸದಾಟಗಳಾಗಿರ್ಬಹುದು, ಸಾಕಷ್ಟು ಗೊಂದಲಮಯ ಸೃಷ್ಟಿಯಾಯಿತು. ಆದ್ರಿಂದ ಬಿಗ್ ಬಾಸ್ ಅವರು ಎಲಿಮಿನೇಷನ್ ಮಾಡ್ಲೇ ಇಲ್ಲ. ಅದಾದ ನಂತರ ಈ ಮೋಸದಾಟಗಳು ಏನೇನಿದೆ ಅದನ್ನ ಹಿಡ್ಕೊಂಡು ಇವತ್ತು ಕಿಚ್ಚ ಸುದೀಪ್ ಅಣ್ಣ ಮಕು ಕುಗಿಯೋದಂತೂ ಗ್ಯಾರಂಟಿ. ಅದರಲ್ಲಿ ಉಸ್ತುವಾರಿ ಬಂದ್ಬಿಟ್ಟು ಹನುಮಂತ್ ಅವ್ರು ಏನಿದ್ದಾರೆ, ಹನುಮಂತ್ ಅವ್ರಿಗೆ ಸರಿಯಾಗಿ ಬೆಂಡೆತ್ತಾರೆ. ಯಾಕಂದ್ರೆ ಕೆಲವೊಂದು ಮೋಸದಾಟ ನಡೀತಿದ್ರು ನೋಡ್ಕೊಳ್ಳಿಕ್ಕೆ ಅವರು ವಿಫಲರಾದ್ರು. ಆದ್ರಿಂದ ಇವತ್ತು ಹನುಮಂತಗೆ ಯಕ್ಕಾಚಕ್ಕಿ ಕ್ಲಾಸ್ ಇದೆ. ಅದ್ರಲ್ಲಿ ಈ ಮಿರರ್ ನೋಡ್ಕೊಂಡೆ ನಾನು ಆಡ್ದೆ ಅಂತ ಹೇಳ್ದಂತ ಧನ್ರಾಜ್ ಅವ್ರಿಗಂತೂ ಬೆಂಡೆತ್ತೋದಂತೂ ಫಿಕ್ಸ್. ಇಷ್ಟೆಲ್ಲ ಮೋಸದಾಟ ಆದ್ಮೇಲೆ ಹೆಂಗೆ ಇವರು ಎಲಿಮಿನೇಷನ್ ಮಾಡಕ್ ಸಾಧ್ಯ? ಇವಾಗ ಯಾರನ್ನಾದ್ರೂ ತೆಗಿದ್ರೆ ಇವ್ರು ಮೋಸ ಮಾಡಿದ್ರು, ಇವ್ರನ್ನ ಸೇವ್ ಮಾಡಿಬಿಟ್ರು, ಬಿಗ್ ಬಾಸ್ ಹಾಗೆ ಮಾತಾಡ್ಲಿಲ್ಲ, ಇವರು ಏನು ಮಾಡಿಲ್ದಿರೋರ್ನ ಹೊರಗಡೆ ತಂದು ಬಿಸಾಕ್ಬಿಟ್ರು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡ್ ಚೇಸ್ತಾರೆ. ಮತ್ತೆ ಗೊತ್ತಿದ್ರು ಮಾತಾಡ್ಲಿಲ್ಲ ಅಂದ್ರೆ ಅದು ತಪ್ಪಾಗುತ್ತೆ. ಯಾಕಂದ್ರೆ ಇಲ್ಲಿ ತ್ರಿವಿಕ್ರಮ್ ಆಟನ ಸ್ಟಾಪ್ ಮಾಡ್ಬಿಟ್ಟು ರಿಪೀಟ್ ಆಗಿ ಆಡಿಸಿದ್ರು, ಈ ಆಟನ ಸ್ಟಾಪ್ ಮಾಡ್ಲಿಲ್ಲ. ಇವೆಲ್ಲ ವಿಚಾರಗಳನ್ನ ಹಿಡ್ಕೊಂಡು ಎಲಿಮಿನೇಷನ್ನೇ ಸ್ಟಾಪ್ ಮಾಡ್ಬಿಟ್ರು. ಇದಕ್ಕೆಲ್ಲನೂ ಕೂಡ ಸುದೀಪ್ ಅಣ್ಣ ಕ್ಲಾರಿಟಿ ಕೊಡ್ತಾ, ವಿಡಿಯೋಗಳನ್ನ ಪ್ಲೇ ಮಾಡ್ತಾ ಒಬ್ಬೊಬ್ರಿಗೂ ಬೆಂಡ್ ಎತ್ತೇ ಎತ್ತುತ್ತಾರೆ. ನೋಡೋಣ ಇವತ್ತು ಯಾವ ತರ ಕ್ಲಾಸ್ ಇರುತ್ತೆ, ಯಾರ್ಯಾರಿಗೆ ಯಾಕಂಡ್ ರುಬ್ತಾರೆ ಅಂತ. ನನ್ನ ಅನಿಸಿಕೆ ಪ್ರಕಾರ ಉಸ್ತುವಾರಿ ಧನರಾಜ್ ಅವ್ರಿಗಂತೂ ಫಿಕ್ಸು. ನೋಡೋಣ ಇನ್ನು ಏನೇನಾಗುತ್ತೆ, ಎಲ್ಲನೂ ಕೂಡ ಅಪ್ಡೇಟ್ ಕೊಡೋದಕ್ಕೆ ಬರ್ತೀನಿ. ಅಲ್ಲಿವರೆಗೂ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಪ್ಪ. ಅಲ್ಲಿ ನಮಸ್ಕಾರ.